ನೋಡಿ, ನಿಜವಾದ ಪಾದಯಾತ್ರಿಗಳು ಹೋಗ್ತವ್ರೆ. ಆಗಿನ ಕಾಲದಲ್ಲಿ ಹಿಂಗೆ ಹೋಗ್ತಿದ್ದಿದ್ದು. ಇಲ್ಲೊಬ್ಬರು ನೋಡಿಸ್ತೀನಿ ಬನ್ನಿ ನಿಮಗೆ. ನೋಡಿ, ನಾವಾದರೂ ಗಾಡಿನಲ್ಲಿ ಲಗೇಜ್ ಹಾಕ್ಬಿಟ್ಟು ಹೋಗ್ತೀವಿ, ಇವ್ರು ಹಂಗೆ ನಡ್ಕೊಂಡು ಹೋಗ್ತವ್ರೆ. ಮಾತಾಡಿಸ್ಬಾರ್ದು, ನನಗಿಷ್ಟ ಇಲ್ಲ, ಆದರೆ ಡಿಸ್ಟರ್ಬ್ ಮಾಡೋಕ್ಕೆ ಡೈವರ್ಟ್ ಆಗಿಬಿಡ್ತಾರೆ. ನಿಲ್ಸಿಸ್ನ
ಶಿವಕುಮಾರ ತಾತಯ್ಯ ಗುರುನಾಥ ನಮಃ ಶಿವಾಯ. ಗಂಗಾಧರ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ಮುಕುಂದಾಯ ದೇವನೇ ಓಂ ನಮಃ ಶಿವಾಯ. ವಿಠ್ಠಲ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ. ಕೇದಾರನಾಥ ಸ್ವಾಮಿ ಪಾದಮೇ ಓಂ ನಮಃ ಶಿವಾಯ.
ನೋಡಿ, ಹಾಡ ಎಲ್ಲ ಅನ್ಕೊಂತಾರೆ ನಾವು ಮಾಡೋದೇ ಗ್ರೇಟು ಅಂತ. ನಮಗಿಂತ ಗ್ರೇಟ್ ಇವರು. ಗೋವಿಂದ.
ಓಂ
ಓಂ ನಮಃ ಶಿವಾಯ. ನಿಮ್ಮ ಕಡೆ ಅದಾನ? ಎಲ್ಲಿಂದ ನಾ ಬರ್ತಿರೋದು?
H L H L
H L. ಇವರು ವರ್ಷ ವರ್ಷ ಹಿಂಗೇನಾ?
ಹ್ಞೂ.
ಎಷ್ಟು ಜನ ನೀವು ಬಂದಿರೋದು? ಇಬ್ಬರೇನಾ?
ಹೌದು.
ಓ, ಊಟಕ್ಕೆಲ್ಲ
ಅದೇ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ಊಟ ಮಾಡೋದು.
ಅಲ್ಲೇ ಆಚೆ ಎಲ್ಲ.
ಆಚೆ ಎಲ್ಲ.
ನಾವು ಟೆಂಪೋನಲ್ಲಿ ಹಾಕ್ಬಿಡ್ತೀವಿ ಲಗೇಜು, ಹೊರಿಯೋಕೆ ಕಷ್ಟ ಅಂತ.
<laughs> ನಾವು ಹಿಂಗೆ ಯಾವಾಗಲೂ ಹಿಂಗೆ ಬರೋದು.
ಹಾಂ ಹಾಂ
ಅವರು ಜಾಸ್ತಿ ಹೋಗಿದ್ದಾರೆ ಶಬರಿಮಲೆಗೆ, ಒಂದು ಇಪ್ಪತ್ತು ವರ್ಷ ಹೋಗಿದ್ದಾರೆ ನಡ್ಕೊಂಡು.
ಹಾಂ ಹಾಂ ಹಾಂ
ಇದು ರಥ ರಥ ಎಲ್ಲ ರಥ ಇದೆಯಲ್ಲ, ರಥ ಅದಕ್ಕೆ ಕರ್ಕೊಂಡು ಹೋಗಿದ್ದಾರೆ ಶಬರಿಮಲೆಗೆ.
ಹೌದು. ಓ ಹಾಂ,
ಇವಾಗ ಇದು ಒಂದು ಹದಿನೈದು ವರ್ಷ.
ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ ಇದೇ ಥರ ಪಾದಯಾತ್ರೆ ಹೋಗೋದು, ಅದಕ್ಕೆ ವಿಡಿಯೋ ತೆಗೆದೆ.
ಹೌದಾ? ಹಾಕಿ. ಓಕೆ.
ಏನಾದ್ರು ಹಾಕಿದ್ರೆ ಅಂತಂದರೆ ಇಲ್ಲ ಅಲ್ಲ, ಬೇಜಾರಿಲ್ಲ ಅಲ್ಲ?
ಏ ಹಾಕಿ ಹಾಕಿ. ಏ ಇಲ್ಲ ಸ್ವಾಮಿ.
ಹ್ಞೂ, ಅದಕ್ಕೆ. ಸ್ವಾಮಿ ಹೆಸರು?
ಜಗನ್ ರೆಡ್ಡಿ, ಪನ್ನೀರ್ ಸೆಲ್ವಂ.
ನಿಮ್ಮ ಹೆಸರು? ಓ, ಸೂಪರ್.